ಮಾತೆ ಜಯಿಸಿದೆ ಎಲ್ಲವಾ.
ವೆರಿ ಎಮೋಷನಲ್ ಮ್ಯಾನ್ ಅಂತ ಯೋಗಿ ಅವರು ಕಣ್ಣೀರ್ ಹಾಕ್ತಾ ಇದ್ದಾರೆ. ಇಷ್ಟು ಸೇವೆ ಮಾಡುವಂತ ಮನುಷ್ಯ ಇಲ್ಲೇ ಅಲ್ಲಿ ಕಣ್ಣೀರ್ ತಡೆಯಕ್ಕಾಗ್ತಲ್ಲ ಅಂತಂದ್ರೆ ಸೀರಿಯಸ್ ಆಗಿ ಮಹಾನ್ ವ್ಯಕ್ತಿ ಅಂತಾನೆ ಹೇಳ್ಬೋದು. Janasnehi Ashrama ಅಂತ ಹೇಳ್ಬಾರ್ದು ಅದನ್ನ. ಯೋಗ್ಯಣ್ಣ, ನಿಮ್ ಮನೇಲಿ ಜಾಗ ಇದೆ ನಿಮಗೆ? ಮನ್ಸಲ್ಲಿ ಬೇಡ ಅಣ್ಣ, ಮನೇಲಿ ಜಾಗ ಕೊಡಿ. ಇದು ಇವ್ರ ಮನೆಯಲ್ಲಿ ಆಶ್ರಮ ಅಂತ ಹೇಳ್ಬಾರ್ದು ಯಾರು ಅದನ್ನ, ಅರಮನೆ ಅಂತ ಹೇಳ್ಬೇಕು. ಅವ್ರು ನೋಡಿ ಇಲ್ಲೇ ನಿಂತ್ಕೊಂಡು ಅವ್ರ ವಿಡಿಯೋ ನೋಡ್ಬಿಟ್ಟು ಅವ್ರಿಗೆ ಅಳು ತಡೆಯಕ್ಕಾಗ್ತಾ ಇಲ್ಲ. ಎಂತ ಎಮೋಷನಲ್ ಮನುಷ್ಯಪ್ಪ ದೇವರು ದೇವರನಿಗೂ. ಇವ್ರ ವಿಡಿಯೋ ನೋಡಿ ನೋಡಿ ಇವ್ರು ಸುಮಾರು ಸುದ್ದಿ ಕಮೆಂಟ್ ಕೂಡ ಮಾಡಿದ್ದೀನಿ. ಇಂಥ ಮಹಾನ್ ವ್ಯಕ್ತಿಗೆ ತಮ್ಮ ಆಶೀರ್ವಾದ ಇದ್ರೆ ಸಾಕು, ದೇವ್ರು ಎಲ್ಲೋ ಕರ್ಕೊಂಡು ಹೋಗ್ತಾನೆ. ಒಂದೊತ್ತು ಊಟ ಮಾಡ್ಬೇಕಾದ್ರೆ ಯೋಚನೆ ಮಾಡ್ತೀವಿ ನಾವು, ದಿನ ನೂರೈವತ್ತು ಜನರಿಗೆ ಮೂರೊತ್ತು ಊಟ ಹಾಕ್ತಾರೆ ಅಂತಂದ್ರೆ ತಮಾಷೆ ವಿಷಯ ಅಲ್ಲ ಅದು. ಬೆಳಗ್ಗೆ ನಾಷ್ಟ, ಮಧ್ಯಾಹ್ನ ಊಟ, ನೈಟ್ ಊಟ, ಅದು ಕಾಫಿ, ಟೀ. ಅಮ್ಮ ಅಲ್ಲಿಂದ ಆಶೀರ್ವಾದ ಮಾಡ್ತಾರೆ, ಎಷ್ಟು ಖುಷಿಯಿಂದ ಮಾಡ್ತಾರೆ, ಎಷ್ಟು ಚೆನ್ನಾಗಿ ಕಾಣಿಸ್ತದೆ ಗೊತ್ತಾ ಅದು. ಬಲಿಷ್ಠ ಚಪ್ಪಾಳೆ ನಮ್ಮ ಯೋಗಿ ಅಣ್ಣಗೆ ಅಂತ ಹೇಳಕ್ ಇಷ್ಟಪಡ್ತೇನೆ. ನಮ್ಮ ಜನಸ್ನೇಹಿ ಶ್ರೀಯುತ ಯೋಗಿ ಅಣ್ಣ ಅಂತಾನೆ ಹೇಳ್ತೀವಿ. ದೇವರು ನಿಜವಾಗ್ಲೂ ನಿಮಗೆ ನೂರು ವರ್ಷ ಅಲ್ಲ ಅಣ್ಣ, ನಂದೊಂದು ಐವತ್ತು ವರ್ಷ ನೀವೇ ತಗೊಂಡ್ಬಿಡ್ರಿ. ಇದೇ ರೀತಿ
ಯೋಗೇಶ್ವರನ ಕಾಪಾಡ್ತಾ ಇರೋದಲ್ಲಿ ಮತ್ತೆ ಇರತ್ಕೆಯಲ್ಲಿ
ಭಗವಂತ ಅಲ್ಲಿದ್ದಾರ? ಭಗವಂತ ಎಲ್ಲೆಲ್ಲ ಹುಡ್ಕೊಂಡು ಹೋಗ್ತೀರಾ? ಅಲ್ಲಲ್ಲ, ಇವ್ ಅಣ್ಣ ಹೇಳಿದಕ್ಕೊಂದು ಪಾಯಿಂಟ್ ನಾನು ಹೇಳ್ತೀನಿ. ನಮ್ಮ ಮಂಜಣ್ಣ ಅವರ ಶ್ರೀಮತಿ ಅದೊಂದು, ದಯವಿಟ್ಟು ನೀವು ಬರ್ಬೇಕು, ದಯವಿಟ್ಟು ಬನ್ನಿ ಅಮ್ಮ, ಬನ್ನಿ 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 ಬನ್ನಿ. ಇಂಥ ಒಂದು ಮಹಾನ್ ವ್ಯಕ್ತಿನ ಮಾತಾಡ್ಸಕ್ ನೀವೇ ಬರ್ಬೇಕು ದಯವಿಟ್ಟು. ಏನ್ ಹೇಳಕ್ ಇಷ್ಟಪಡ್ತೀನಿ ಅಂತಂದ್ರೆ, ದೇವಸ್ಥಾನಕ್ಕೆ ಎಲ್ಲೆಲ್ಲೋ ಹುಡ್ಕೊಂಡು ಹೋಗ್ತೀರಾ, ಲಂಚ ತಗೊಂಡು ಎಲ್ಲ ಒಳಗಡೆ ಹೋಗಿ ದರ್ಶನ ಮಾಡ್ಕೊಂಡ್ ಬರ್ತೀರಾ. ಹೋಗಿ ನಮ್ಮ ಅರಮನೆಗೆ ಹೋಗ್ರಿ, Janasnehi Ashrama ಅಂತ ಹೇಳ್ತಾರೆ. ಆಶ್ರಮ ಅಲ್ಲ ಅದು ಅರಮನೆ. ಅಣ್ಣ, ಅರಮನೆ ಅಂತ ಹೆಸರು ಚೇಂಜ್ ಮಾಡ್ಕೊಂಬಿಡಿ ನನ್ ಕಡೆ ಅಳ್ಬೇಡಿ, ಸಾಕು ಬಿಡಿ, ಯಾಕೆ ಎಷ್ಟೇ ವರ್ಷ ವರ್ಷ ಆಗ್ತೀರಾ. ನಿಮ್ಮ ಮನೆಯವರೆಲ್ಲ ಮನೇಲೇ ಇರ್ತಾರೆ, ದಯವಿಟ್ಟು ಬೇಜಾರು ಮಾಡ್ಕೋಬೇಡಿ. ಇದೇ ತರ ಯೋಗಿ ಅಣ್ಣ ತರ ನೂರು ಜನ ಹಿಂಗ್ ಹುಟ್ಟಬೇಕು. ನೂರೈವತ್ತು ಜನರಿಗೆ ದಿನಕ್ಕೆಲ್ಲ ಒಂದ್ ಹೊತ್ತು ಊಟ ಹಾಕ್ತಾನಂದ್ರೆ ಮನುಷ್ಯ ಸಾಕು. ಒಂದ್ ಐವತ್ತು ಜನರಿಗೆ ಊಟ ಹಾಕುವಂತ ಶಕ್ತಿ ಕೊಡುವಂತ ಮಹಾನ್ ವ್ಯಕ್ತಿ ಹುಟ್ಕೋಬೇಕು. ಇಲ್ಲಿರತ್ತೆ ಎಲ್ಲ ತಂಡದ ಸದಸ್ಯರಿಗೆ ನಿಜವಾಗ್ಲೂ ಚಿರಋಣಿಯಾಗಿರ್ಬೇಕು ಅಂತ ಹೇಳಕ್ ಇಷ್ಟಪಡ್ತೀನಿ. ಈ ಒಂದು ಸಂಗತಿ ನಿಮ್ ಕಣ್ಣು ನೋಡ್ತಾ ನಂಗೆ ಅಳು ಬರ್ತದೆ. ಒಂದೆರಡು ಮಾತು ಹೇಳಿ ಹೋಗಿ.
ಎಲ್ರಿಗೂ ನಮಸ್ಕಾರ. ಎಲ್ಲ ಚೆನ್ನಾಗಿದ್ದೀರಾ? ಆ, ಚೆನ್ನಾಗಿದ್ದೀರಾ ಅಂತ ಗೊತ್ತಾಗ್ತಾ ಇದೆ. ತುಂಬಾ ಖುಷಿ ಆಯ್ತು ಇಲ್ಲಿ ಬಂದು. ಮೊದಲನೇದಾಗಿ ನಮ್ಮ ಮಂಜಣ್ಣ ಅವ್ರಿಗೆ ಆ, ನಿಜವಾಗ್ಲೂ ಬಹಳ ಬೇಜಾರಾಗುತ್ತೆ ಅವ್ರನ್ನ ಕಳ್ಕೊಂಡಿದ್ದಕ್ಕೆ. ನಮ್ಮ ಕಡೆಯಿಂದ, ನಮ್ಮ ಜನಸ್ನೇಹಿ ಆಶ್ರಮದ ಕಡೆಯಿಂದ, ನಮ್ಮ ದೇವ್ರ ಮಕ್ಕಳ ಕಡೆಯಿಂದ ಭಾವಪೂರ್ಣ ಶ್ರದ್ಧಾಂಜಲಿಯನ್ನ ಸಲ್ಲಿಸೋದಕ್ಕೆ ನಾನು ಇಷ್ಟಪಡ್ತೀನಿ. ಯಾಕಂದ್ರೆ ಮಂಜಣ್ಣ ಅವ್ರನ್ನ ನಾನು ಚಿಕ್ಕವನಾಗಿದ್ದಾನು ನೋಡಿದೀನಿ. ನನ್ನ ಬಗ್ಗೆ ನಿಮ್ಗೆ ಗೊತ್ತೇ ಇಲ್ಲ. ಈ ಏರಿಯಾದಲ್ಲಿ ನಾನು ಓಡಾಡ್ಕೊಂಡಿದ್ದೆ ಈ ಹುಡುಗರ ಜೊತೆನೆ. ನಿಮ್ಗೆ ಗೊತ್ತಾ? ಎಷ್ಟೋ ಜನಕ್ಕೆ ಗೊತ್ತೇ ಇರಲ್ಲ ಇಲ್ಲಿ. ಏನಪ್ಪಾ ಕುಶಾಲು ಮತ್ತೆ ಕಾರ್ತಿಕ್ ಎಲ್ಲ. ಸೊ ನಮ್ಮ ಆಶ್ರಮನೇ ಶುರು ಮಾಡಿರ್ಲಿಲ್ಲ. ಆ ಟೈಮಿಂದನೂ ನಾನು ಈ ರೋಡಲ್ಲಿ ಓಡಾಡ್ಕೊಂಡಿದ್ದೀನಿ. ಮಂಜಣ್ಣ ಅವ್ರ ಮನೆಗೂ ಬಂದಿದ್ದೀನಿ, ಅವ್ರನ್ನ ಮಾತಾಡ್ಸಿದೀನಿ. ಅವರು ಕೂಡ ನಾನು ಒಂದು ಒಳ್ಳೆ ಕೆಲಸ ಮಾಡ್ತಾ ಇದ್ದೀನಿ ಅಣ್ಣ, ಈ ರೀತಿ ಎಲ್ಲ ಮಾಡ್ತಾ ಇದ್ದೀನಿ ಅಂದಾಗ ನಮ್ ಬೆಂಬಲ ಯಾವಾಗ್ಲೂ ಇರುತ್ತೆ ಯೋಗೇಶ್ ನಿಮ್ಗೆ ಅಂತ ಹೇಳಿದ್ರು. ಆದ್ರೆ ದೇವ್ರಿಗೆ ಅವ್ರು ಸಹಾಯ ಮಾಡೋದು ಇಷ್ಟ ಆಗಿಲ್ಲ ಅನ್ಸುತ್ತೆ, ಅದಕ್ಕೆ ಬೇಗ ಕರ್ಕೊಂಡ್ಬಿಟ್ರು. ಆದ್ರೂ ಒಂದ್ ಮಾತು ಹೇಳ್ತೀನಿ, ಎಲ್ಲ ಯುವಕರ ಮನಸ್ಸಲ್ಲಿ ಅವರು ಶಾಶ್ವತವಾಗಿ ಸೂರ್ಯ ಚಂದ್ರ ಇರೋರ್ಗು ಇರ್ತಾರೆ. ಯಾಕಂದ್ರೆ ಸಮಾಜಕ್ಕೆ ಅವರು ಸಾಕಷ್ಟು ಒಳ್ಳೆ ಕೆಲಸಗಳನ್ನ ಮಾಡಿದ್ದಾರೆ, ಯುವಕರಿಗೆ ಒಳ್ಳೇದನ್ನ ಹೇಳಿದ್ದಾರೆ, ತೋರಿಸಿದ್ದಾರೆ. ಅವ್ರಿಗೆ ಒಳ್ಳೇದಾಗ್ಲಿ ಅಂತ ಮನಸ್ಫೂರ್ತಿಯಾಗಿ ಬೇಡ್ಕೊಳ್ತೀನಿ. ಹಾಗೆ ಈ ಒಂದು ವೇದಿಕೆಗೆ ಕರೆಸಿದ್ದಕ್ಕೆ ನಂಗೆ ಬಹಳ ಸಂತೋಷ ಆಯ್ತು. ಅದರಲ್ಲೂ ನನ್ನ ಆತ್ಮೀಯ ಸ್ನೇಹಿತರು ಕುಶಾಲ್ ಅವರು ಮತ್ತೆ ಕಾರ್ತಿಕ್ ಅವರು, ಇನ್ನೂ ಒಂದಷ್ಟು ಸ್ನೇಹಿತರಿದ್ದಾರೆ. ಹಾಗೆ ಮಂಜಣ್ಣ ಅವ್ರ ಮಗವ್ರನ್ನ ನಾನು ನೋಡಿರ್ಲಿಲ್ಲ, ಇವತ್ ನೋಡಿ ನನಗೆ ತುಂಬಾ ಖುಷಿ ಆಯ್ತು. ಮಂಜಣ್ಣ ಅವ್ರನ್ನೇ ನೋಡಿದ್ನೇನೋ ಅನ್ನೋಷ್ಟು ಸಂತೋಷ ಆಯ್ತು ನನಗೆ. Thank you. ನಿಜವಾಗ್ಲೂ ಮಂಜಣ್ಣ ಅವ್ರನ್ನ ನಿಮ್ಮಲ್ಲಿ ನೋಡಕ್ ನಾನು ಇಷ್ಟಪಡ್ತೀನಿ. Thank you sir, thank you. ಒಳ್ಳೇದಾಗ್ಲಿ, ಇನ್ನೂ ಒಂದಷ್ಟು ಒಳ್ಳೊಳ್ಳೆ ಕೆಲಸಗಳು ಸಮಾಜಕ್ಕೆ ನಿಮ್ ಕಡೆಯಿಂದ ಆಗ್ಲಿ. ನಿಮ್ಮ ತಂದೆಯವರ ಆಶೀರ್ವಾದ ಸದಾ ನಿಮ್ ಮೇಲಿರ್ಲಿ. ಮತ್ತೆ ಇನ್ನೊಂದು ಜನ್ಮ ಅಂತ ಇದ್ರೆ ನಿಮ್ಮ ಹೊಟ್ಟೆಯಲ್ಲಿ ಹುಟ್ಟಿ ನಿಮ್ಗೆ ಅವ್ರಿಗೆ ಪೂರ್ಣ ಆಯಸ್ಸು ಸಿಗ್ಲಿ ಅಂತ ಮನಸ್ಫೂರ್ತಿಯಾಗಿ ಬೇಡ್ಕೊಳ್ತೀನಿ. Thank you. ಹಾಗೆ ಎಲ್ರಿಗೂ ಗೊತ್ತಿರುತ್ತೆ, ನಾನೊಬ್ಬ ಟ್ಯಾಕ್ಸಿ ಡ್ರೈವರ್ ಆಗಿ ಈ ಸೇವೆನ ಮಾಡ್ತಾ ಇರೋದು ನಿಮ್ಗೆಲ್ರಿಗೂ ಗೊತ್ತಿರುತ್ತೆ. ನಾನೇನ್ ಜಾಸ್ತಿ ದೂರದಿಂದ ಏನು ಈ ಸೇವೆ ಶುರು ಮಾಡ್ದವನಲ್ಲ. ಇದೇ ಬಸವೇಶ್ವರ ನಗರಲ್ಲಿ ತೆಳ್ಳಗಾಡಿಲಿ ಹೂವ ಮಾರ್ತಿದ್ದೆ, ನಿಜನಪ್ಪ? ತೆಳ್ಳಗಾಡಿಲಿ ಹೂವ ಮಾರ್ಕೊಂಡು ಟ್ಯಾಕ್ಸಿ ಓಡಿಸ್ಕೊಂಡು ತುಂಬಾ ಲೈಫ್ನ ತುಂಬಾ ಕಷ್ಟ ಎಲ್ಲ ನೋಡ್ಕೊಂಡು ಇವತ್ತು ಒಂದು ಸಮಾಜದಲ್ಲಿ ಏನಾದ್ರೂ ಬದಲಾವಣೆ ತರಬೇಕು ಅಂತ ಹೇಳಿ ಅನಾಥರು, ನಿರ್ಗತಿಕರು, ಅಸಹಾಯಕರು, ರಸ್ತೆಯಲ್ಲಿ ಮಲಗುವಂತ ವ್ಯಕ್ತಿಗಳಿಗೆ ಮಾತ್ರ ಸಹಾಯ ಮಾಡ್ತಿರೋದು ನಾನು, ಬೇರೆ ಯಾರಿಗೂ ಅಲ್ಲ. ಈಗ ನಮ್ಗೊಂದಷ್ಟು ಫೋನ್ಗಳು ಬರುತ್ತೆ, ನಮ್ ತಂದೆ ನೋಡ್ಕೊಳ್ಳಿ, ನಮ್ ತಾಯಿ ನೋಡ್ಕೊಳ್ಳಿ, ಇಪ್ಪತ್ತು ಸಾವಿರ ಕೊಡ್ತೀನಿ, ಐವತ್ತು ಸಾವಿರ ಕೊಡ್ತೀನಿ ಅಂತ. ಉದಾಹರಣೆಗೆ ನೂರೈವತ್ತು ಜನ ಪೇಮೆಂಟ್ ಹತ್ತತ್ತು ಸಾವಿರ ರೂಪಾಯಿ ಅಂದ್ರೆ ತಿಂಗಳಿಗೆ ಎಷ್ಟಾಯ್ತಮ್ಮ ದುಡ್ಡು? ಕೂತಿ ಜಾಗದಲ್ಲಿ ಸಂಪಾದನೆ ಆಗುತ್ತೆ. ಸಂಪಾದನೆ ಕಡೆ ಗಮನ ಕೊಡ್ಲಿಲ್ಲ ನಾನು, ಬರೀ ಸೇವೆ ಕಡೆ ಗಮನ ಕೊಟ್ಟೆ. ಅದಕ್ಕೆ ಇಡೀ ಕರ್ನಾಟಕ ಇವತ್ತು Janasnehi Yogesh ಅಂತ ಕರೆಯುತ್ತೆ. ಅದು Janasnehi Yogesh ಅವರಿಂದ. ಯಾಕಂದ್ರೆ ಮನುಷ್ಯನಿಗೆ ದುಡ್ಡೇ ಮುಖ್ಯ ಆಗಲ್ಲ, ದುಡ್ಡಿಂದ ಜೀವನ ಮಾಡೋಕ್ಕೂ ಆಗಲ್ಲ. ಪ್ರತಿಯೊಂದು ವೇದಿಕೆಯಲ್ಲೂ ನಾನು ಹೇಳ್ತಾ ಇರ್ತೀನಿ, ದುಡ್ಡಿಂದ ಎಲ್ಲನೂ ಸಂಪಾದನೆ ಮಾಡೋದಕ್ಕಾಗಲ್ಲ. ಪ್ರೀತಿ ಆಶ್ರಮ ಸಿಗ್ಬೇಕು ಅಂದ್ರೆ ಒಂದಷ್ಟು ಕೆಲಸಗಳನ್ನು ಕೂಡ ಮಾಡ್ಬೇಕಾಗತ್ತೆ. ಇವತ್ತು ನಮ್ಮ ಒಂದು ಆಶ್ರಮದಲ್ಲಿ ಈ ಅಜ್ಜಿ ಬಗ್ಗೆ ಒಬ್ರು ಕತೆ ನಿಮ್ಗೆ ಹೇಳಿದ್ದೀನಿ ಅಷ್ಟೇ, ನೂರ ನಲವತ್ತು ಕತೆಗಳಿದೆ ಈ ತರದ್ದು. ಒಬ್ಬೊಬ್ರದ್ದು ಚಿಂತಾಜನಕ ಕತೆ. ತಂದೆ ತಾಯಿದಿರ್ನ ಮಕ್ಕಳು, ಆ ತಂದೆ ತಾಯಿದಿರು ಮಕ್ಕಳು ಚೆನ್ನಾಗಿರ್ಲಿ ಅಂತ ತುಂಬಾ ಕಷ್ಟಪಟ್ಟು ಮನೆ ಕೆಲಸ ಮಾಡಿ, ಕೂಲಿ ಮಾಡಿ, ಹೂವ ಮಾರಿ, ಇನ್ನೊಂದು ಮತ್ತೊಂದು ಮಾಡಿ ಮಕ್ಕಳನ್ನ ಚೆನ್ನಾಗಿ ಓದಿಸ್ತಾರೆ. ಒಳ್ಳೆ ಕೆಲಸ ಸಿಗುತ್ತೆ, ಜೊತೆಗೆ ಒಳ್ಳೆ ಕಡೆ ಮದ್ವೆ ಆಗುತ್ತೆ, ವರದಕ್ಷಿಣೆ ತಗೊಂಡು ಜಾಮ್ ಜೂಮ್ ಅಂತ ಕಾರಲ್ಲಿ ಓಡಾಡ್ಕೊಂಡಿರ್ತಾರೆ. ಅದೇ ಕೊನೆಗಾಲದಲ್ಲಿ ತಂದೆ ತಾಯಿಗೆ ಒಂದ್ ತುತ್ತು ಅನ್ನ ಹಾಕಕ್ಕಾಗದೆ ಯಾವ್ದೋ ಆಶ್ರಮಕ್ಕೋ ಯಾವ್ದೋ ಬಸ್ ಸ್ಟಾಪ್ ತಗೊಂಡೋಗಿ ಬಿಟ್ಬಿಡ್ತಾರೆ. ಇದು ಬಹಳ ವಿಪರ್ಯಾಸ ಅಂತ ಹೇಳಕ್ ಇಷ್ಟಪಡ್ತೀನಿ. ಪ್ರತಿಯೊಬ್ಬ ಮಗುವಿಗೆ ನಾನು ಏನ್ ಹೇಳ್ತೀನಿ ಅಂದ್ರೆ, ಪ್ರತಿಯೊಂದು ಮನೇಲೂ ಆಸ್ತಿ, ಅಂತಸ್ತು, ದುಡ್ಡು, ಒಡವೆ, ವಸ್ತ್ರ ಸಂಪಾದನೆ ಮಾಡೋದಕ್ಕಿಂತ ಮುಖ್ಯವಾಗಿ ಅವ್ರಿಗೆ ಸಂಸ್ಕಾರ ಅನ್ನೋದು ಬಹಳ ಮುಖ್ಯ. ಪ್ರತಿಯೊಂದು ಮಗುವಿಗೆ ಸಂಸ್ಕಾರನ ಕಲಿಸಿ ಫಸ್ಟ್. ವಿದ್ಯೆ ಕಮ್ಮಿ ಆದ್ರೂ, ಇವಾಗ ವಿದ್ಯೆ ಕಮ್ಮಿ ಆದ್ರೂ ಕೂಡ ಎಲ್ಲಾದ್ರೂ ಜೀವನ ಮಾಡ್ಬೋದು. ಗಾರೆ ಕೆಲಸ ಮಾಡಿದ್ರು ಒಳ್ಳೆ ಸಂಪಾದನೆ. ಇವತ್ತು ಒಂದೂವರೆ ಸಾವಿರ ರೂಪಾಯಿ ಇದೆ ಗಾರೆ ಕೆಲಸಕ್ಕೆ. ಏನಣ್ಣ, I T B T ಕಂಪ್ನಿಗೆ ಹೋಗೋರಿಗೆ ಸಾವಿರ ರೂಪಾಯಿ ಸಂಪಾದನೆ ಇಲ್ಲ ಇವತ್ತು ಹೇಳ್ಬೇಕು ಅಂದ್ರೆ. ಆದ್ರೆ ಒಂದ್ ಹೇಳಕ್ ಇಷ್ಟಪಡ್ತೀನಿ, ಇವತ್ತು ನೂರ ಮೂವತ್ತು ನೂರ ನಲ್ವತ್ತು ಜನ ಇವತ್ತು ಅಲ್ಲಿ ಪಡ್ತಿರೋಂಥ ವೇದನೆ, ಕಷ್ಟ, ನೋವು ನೋಡ್ಬಿಟ್ರೆ ನಿಜವಾಗ್ಲೂ ಮನುಷ್ಯ ಜನ್ಮನೇ ಬೇಡ ಅಂತ ಹೇಳಕ್ ಇಷ್ಟಪಡ್ತೀನಿ. ಬಹಳ ಬೇಜಾರಾಗುತ್ತೆ. ನಾನು ಯಾವಾಗ್ಲೂ ಹೇಳ್ಕೊತೀನಿ, ಅಲ್ಲಿ ಸತ್ತಂತವ್ರು ಅಥವಾ ಅಲ್ಲಿ ನಮ್ಮ ಆಶ್ರಮದಲ್ಲಿ ಯಾರಾದ್ರೂ ಡೆತ್ ಆದ್ರೆ ಇವತ್ತವರೆಗೂ ಒಂದು ಎಷ್ಟೋ ಜನರನ್ನ ನಾನು ಮಣ್ಣು ಮಾಡಿದೀನಿ. ಸತ್ತಂತ ಸಂದರ್ಭದಲ್ಲಿ ಮಕ್ಳಿಗೆ ಫೋನ್ ಮಾಡ್ತೀನಿ, ಸರ್ ನಿಮ್ಮ ತಂದೆಯವ್ರು ಈ ತರ ಬಸ್ ಸ್ಟಾಪ್ ಅಲ್ಲಿ ಸಿಕ್ಕಿದ್ರು ತೀರೋಗಿದ್ದಾರೆ, ತಾಯಿ ಸಿಕ್ಕಿದ್ರು ತೀರೋಗಿದ್ದಾರೆ, ಬಂದು ಕರ್ಕೊಂಡು ಹೋಗ್ತೀರಾ ಅಂದ್ರೆ ಯಾವುದೇ ಕಾರಣಕ್ಕೂ ಬರಲ್ಲ. ಬರ್ತಾರೆ ಯಾವಾಗ ಗೊತ್ತಾ? ಹದಿನೈದು ದಿವಸ ಆದ್ಮೇಲೆ ಕಾರ್ಯ ಮಾಡೋದಕ್ಕೆ ಬರ್ತಾರೆ. ಯಾವ ಕಾರಣಕ್ಕೆ ಬರ್ತಾರೆ ಅಂದ್ರೆ ಡೆತ್ ಸರ್ಟಿಫಿಕೇಟ್ಗೋಸ್ಕರ ಬರ್ತಾರಣ್ಣ. ಏನಕ್ಕೆ ಡೆತ್ ಸರ್ಟಿಫಿಕೇಟ್ಗೆ? ಇಲ್ಲಾಂದ್ರೆ ಎಫ್ ಡಿ ಗಿಫ್ಟಿ ದುಡ್ಡು ಇಟ್ಟಿದ್ರೆ, ಇಲ್ಲ ಅವ್ರ ಆಸ್ತಿಗೆ ಏನಾದ್ರು ಸಿಗ್ನೇಚರ್ ಬೇಕು ಅಂದ್ರೆ ಡೆತ್ ಸರ್ಟಿಫಿಕೇಟ್ ಮುಖ್ಯವಾಗಿ ಬೇಕೇ ಬೇಕು. ಆ ಕಾರಣಕ್ಕೆ ಬರ್ತಾ ಇದ್ದಾರೆ. ಅದಕ್ಕೆ ನಮಗ್ ಶಕ್ತಿ ಬರುತ್ತೆ. ಇವತ್ತು ನೀವೆಲ್ಲ ಕೊಟ್ಟಿದ್ದಕ್ಕೆ, ನೀವೆಲ್ಲ ಸಹಾಯ ಮಾಡಿದ್ದಕ್ಕೆ, ನೀವೇನು ಒಂದೊಂದು ರೂಪಾಯಿ ನನಗೆ ಸಹಾಯ ಮಾಡ್ತಿದ್ದೀರಲ್ಲ, ಆ ಸಹಾಯದ ಹಣವನ್ನ ಉಳಿಸಿ ಬರೋಬ್ಬರಿ ನಾಲ್ಕು ಎಕರೆ ಸೊಂಡೆಕೊಪ್ಪ ಗ್ರಾಮದಲ್ಲಿ ನಾನು ನಾಲ್ಕು ಎಕರೆ ಜಾಗ ತಗೊಂಡಿದ್ದೀನಿ. ಅದು ಅನಾಥರಿಗೋಸ್ಕರ, ಅನಾಥರಿಗೋಸ್ಕರ ಚಾಲೆಂಜ್. ಇವತ್ತು ಯೋಗೇಶ್ ಒಂದು ಚಾಲೆಂಜ್ ಮಾಡ್ತಿದ್ದಾರೆ. ಈ ಏರಿಯಾದಲ್ಲಿ ಓಡಾಡಿರೋನಾಗಿ ನಾನು ಒಂದು ಚಾಲೆಂಜ್ ಮಾಡ್ತಾ ಇದ್ದೀನಿ. ನನ್ನ ಹೆಸ್-, ನನ್ನ ಹೆಸರಲ್ಲಾಗಿರ್ಬೋದು, ನನ್ನ ಹೆಂಡತಿ ಹೆಸರಲ್ಲಾಗಿರ್ಬೋದು, ನನ್ನ ಫ್ಯಾಮಿಲಿ, ನನ್ನ ತಮ್ಮ, ನನ್ನ ಅಣ್ಣ, ಯಾರ ಹೆಸರು ಕೂಡ ಒಂದು ತರ್ಟಿ ಫಾರ್ಟಿ ಸೈಟ್ ಇದ್ರು ಕೂಡ ಅವ್ರ ಮನೇಲಿ ನಾನು ಜೀತದಾಳಾಗಿ ದುಡಿತೀನಿ. ಈ ಡೇಟ್ ವರ್ಗುನು, ಈ ಡೇಟ್ ನೆನ್ಪಿಟ್ಕೊಳ್ಳಿ, ಬರ್ದಿಟ್ಕೊಳ್ಳಿ. ಯಾರಾದ್ರೂ ಪ್ರೂವ್ ಮಾಡಿ, ಯಾರಾದ್ರೂ ಪ್ರೂವ್ ಮಾಡಿ, ನಾನು ಉಸಿರಿರೋವರೆಗೂ ಅವ್ರ ಮನೇಲಿ ಜೀತದ ಕೆಲಸ ಮಾಡ್ತೀನಿ. ಯಾಕೆ ಅಂದ್ರೆ ನನ್ಗೆ ಅಷ್ಟು ಜನ ಸಹಾಯ ಮಾಡಿದನ್ನ ಒಂದ್ ಒಳ್ಳೆ ರೀತಿಯಲ್ಲಿ ಉಪಯೋಗಿಸ್ಬೇಕು ಅಂತೇಳಿ ನಾಲ್ಕು ಎಕರೆ ಜಾಗ ಖರೀದಿ ಮಾಡಿ ಆ ಜಾಗವನ್ನ ಅನಾಥಾಶ್ರಮದ ಹೆಸರಿಗೆ ಬರೆದು ಅಲ್ಲಿ ಬರೋಬ್ಬರಿ ಐದು ಸಾವಿರ ಜನ ನಿರಾಶ್ರಿತರೆಂಬ ದೇವ್ರ ಮಕ್ಕಳನ್ನ ಸಾಕ್ಬೇಕು. ಹಾಗೆ ಸಾಕಷ್ಟು ಜನ ವಿದ್ಯೆ ಸಿಗದೆ ಒದ್ದಾಡ್ತಿದ್ದಾರೆ. ಅಂದ್ರೆ ಬಡ ಕೂಲಿ ಕಾರ್ಮಿಕರು ಮಕ್ಕಳಾಗಿರ್ಬೋದು, ಸಾಕಷ್ಟು ಜನ ತಂದೆ ತಾಯಿ ತಂದೆನ ಕಳ್ಕೊಂಡಿರ್ತಾರೆ, ತಾಯಿನ ಕಳ್ಕೊಂಡಿರ್ತಾರೆ, ಎಜುಕೇಶನ್ ಮಾಡಕ್ ಆಗ್ತಿರಲ್ಲ. ಅಂತ ವ್ಯಕ್ತಿಗಳಿಗೆ ಫ್ರೀಯಾಗಿ ಎಜುಕೇಶನ್ ಕೊಡ್ಬೇಕು ಅಂತೇಳಿ ಒಂದರಿಂದ ಹತ್ತನೇ ತರಗತಿವರೆಗೂ ಶಾಲೆಯ ಅಂದ್ರೆ ವಿದ್ಯೆ ಅಂದ್ರೆ ಓದ್ಸೋದಕ್ಕೆ ವ್ಯವಸ್ಥೆ ಮಾಡ್ಬೇಕು ಅಂತೇಳಿ ಒಂದು ಅದ್ಭುತವಾದಂತ ಕೆಲಸ ಮಾಡಿದೀನಿ. ನನ್ನ ಮಾತು ಮೇಲೆ ನಂಬಿಕೆ ಇದ್ರೆ, ನಿಜವಾಗ್ಲೂ ಹೇಳ್ತಿರೋ ಸತ್ಯ ಅನ್ಸಿದ್ರೆ ಸಪೋರ್ಟ್ ಮಾಡಿ, ಆಶೀರ್ವಾದ ಮಾಡಿ. ನಿಮ್ಮೆಲ್ಲರೂ ಪ್ರೀತಿ, ಸಹಕಾರ, ಆಶೀರ್ವಾದ ಸದಾ ನನ್ನ ಮೇಲೆ ಇರ್ಲಿ. ಪಾದದ ಹಣೆ ಶ್ರೀ ಶ್ರೀ ಶಿವಕುಮಾರ ಸ್ವಾಮೀಜಿಯವರ ಪಾದದ ಧೂಳಾಗಬೇಕು ಅನ್ನೋ ಆಸೆ ಬಿಟ್ರೆ ಬೇರೆ ಯಾವ ಉದ್ದೇಶನೂ ಇಲ್ಲ. ದಯವಿಟ್ಟು ಎಲ್ಲರೂ ಆಶೀರ್ವಾದ ಮಾಡಿ. ನನ್ಗೆ ಹುಷಾರಿಲ್ಲ ಆದ್ರೂ ಕೂಡ ಅಣ್ಣಂದ್ರು ಕರೆದ್ರು ಅಂತ ಬಂದೆ. ಒಳ್ಳೇದಾಗ್ಲಿ ಎಲ್ರಿಗೂ. ನಮ್ಮ ಪೇಜ್ನ ಫಾಲೋ ಮಾಡಿ, ಸಪೋರ್ಟ್ ಮಾಡಿ, ಆಶೀರ್ವಾದ ಮಾಡಿ. ಎಲ್ರಿಗೂ ಒಳ್ಳೇದಾಗ್ಲಿ. ತಂದೆ ತಾಯಿನ ಚೆನ್ನಾಗಿ ನೋಡ್ಕೊಳ್ಳಿ, ಗುರು ಹಿರಿಯರಿಗೆ ಗೌರವಿಸಿ. ಇವಾಗಿನ ಮಕ್ಳಿಗೆ ನಾನು ಕೇಳ್ಕೊಳ್ಳೋದಿಷ್ಟೇ, ಕೈ ಮುಗಿದು ಬೇಡ್ಕೋತೀನಿ, ದುರ್ಚಟಗಳಿಗೆ ಬಲಿಯಾಗ್ಬೇಡಿ. ಯಾಕಂದ್ರೆ ನಿನ್ನೆ ಬಂದಂತ ಒಂದು ಕತೆ ನಿಮ್ಮ ಹತ್ರ ಹೇಳ್ತೀನಿ. ಮೊನ್ನೆ ತಾನೇ ಒಂದು ಭೀಮಾ ಅಂತ ಒಂದು ಸಿನಿಮಾ ರಿಲೀಸ್ ಆಯ್ತು. ನಾನು ಸಿನಿಮಾ ಪ್ರಮೋಷನ್ ಮಾಡೋ ಹುಡುಗ ಅಲ್ಲ, ಆದ್ರೆ ಪ್ರತಿಯೊಬ್ರು ಆ ಸಿನಿಮಾನ ಹೋಗಿ ನೋಡಿ. ಯಾಕಂದ್ರೆ ನನ್ನೇ ಒಂದು ಹುಡುಗ ಬಂದಿದ್ದಾನೆ, ಇಪ್ಪತ್ತು ವರ್ಷ ಅಮ್ಮ, ಇಪ್ಪತ್ತು ವರ್ಷಕ್ಕೆ ಎರಡು ಕಿಡ್ನಿ ಇಲ್ಲ, ಇಪ್ಪತ್ತು ಸತಿ ಮೋಷನ್ ಹೋಗ್ತಾನೆ, ಇನ್ನು ವಿಡಿಯೋ ಹಾಕಿಲ್ಲ, ಇಪ್ಪತ್ತು ಸತಿ ಮೋಷನ್ ಹೋಗ್ತಾನೆ. ಕಾರಣ ಏನ್ ಗೊತ್ತಾ? ಅವನ್ ಮಾಡಿದಂತ ಸವಾಸ, ಅವನ್ ಜೊತೆ ಇದ್ದಂತ ಹುಡುಗರು ಕಂಪ್ಲೀಟ್ ಗಾಂಜಾ ಹೊಡೆದು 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 ಅವನ್ ಜೀವನ ಇವತ್ತು ಬರ್ಬಾದಾಗಿ ಕೇವಲ ಇಪ್ಪತ್ತು ವರ್ಷಕ್ಕೆ ಊಟ ಮಾಡಿದ್ದೆಲ್ಲ ಕೆಳಗೋಗುತ್ತೆ. ಅರ್ಥ ಮಾಡ್ಕೊಳ್ಳಿ, ಮಕ್ಳು ಏನ್ ಮಾಡ್ತಿದ್ದಾರೆ, ಅವ್ರು ಯಾರ ಜೊತೆ ಸೇರ್ತಿದ್ದಾರೆ, ಅವ್ರ ಮೊಬೈಲ್ನ ಎಷ್ಟು ಯೂಸ್ ಮಾಡ್ತಿದ್ದಾರೆ, ಏನಕ್ಕೆ ಯೂಸ್ ಮಾಡ್ತಿದ್ದಾರೆ, ಅರ್ಥ ಮಾಡ್ಕೊಳ್ಳಿ. ನಾನು ಹೇಳೋದ್ರಿಂದ ಒಂದಷ್ಟು ಜನ ಬೈಕ್ ಹೋಗ್ಬೋದು, ನನಗೆ ಗೊತ್ತಿಲ್ಲ. ಇದಿಷ್ಟು ಜನದಲ್ಲಿ ಒಬ್ಬರು ಬದಲಾದ್ರು ನನ್ನ ಮನ್ಸಿಗೆ ಖುಷಿ, ನಾನು ಮಾಡಿರೋ ಕೆಲ್ಸಕ್ಕೆ ಸಂತೋಷ ಅಂತ ಹೇಳಕ್ ಇಷ್ಟಪಡ್ತೀನಿ. ದಯವಿಟ್ಟು ಕಲೆಕ್ಟರ್ ಆಗ್ಬೇಕು, ಆ, ಒಂದಷ್ಟು ದೇಶ ಸೇವೆ ಮಾಡ್ಬೇಕು ಅಂತ ಒಂದಷ್ಟು ಜನ ಆಸೆ ಪಡ್ತಾರೆ ಏನೋ ಗೊತ್ತಿಲ್ಲ. ಬಟ್ ಆದ್ರೆ ನಾನ್ ಆಸೆ ಪಡ್ತೀನಿ, ನಾನ್ ಕಟ್ಟಿರೋ ಸಂಸ್ಥೆನ ಕೊನೆವರೆಗೂ ಉಳಿಸ್ಕೊಂಡು ಹೋಗಿ, ಬೆಳೆಸ್ಕೊಂಡು ಹೋಗಿ, ಅನಾಥರು, ನಿರ್ಗತಿಕರು, ಅಸಹಾಯಕರು, ಕಷ್ಟದಲ್ಲಿರ್ತಕ್ಕಂಥವ್ರಿಗೆ, ನೊಂದಂತವ್ರಿಗೆ ಕಣ್ಣೀರು ಒರೆಸುವಂತ ಮಗ ಆದ್ರೆ ಸಾಕು. ಅವ್ನು ಓದ್ಲಿಲ್ಲ ಅಂದ್ರೂ, ಓದೋದ್ರಲ್ಲಿ ಕಮ್ಮಿ ಆದ್ರೂ ಪರವಾಗಿಲ್ಲ. ಸೊ ಒಳ್ಳೇದಾಗ್ಲಿ, ನಿಮ್ಮ ಆಶೀರ್ವಾದ ನನ್ನ ಮಗನ ಮೇಲೆ ಇರ್ಲಿ. Thank you, thank you so much. ನಾ ನೆಕ್ಸ್ಟ್ ನನ್ನ ಸಂಸ್ಥೆಯ ವಾರಸುದಾರ, ನನ್ನ ಸಂಸ್ಥೆನ ನಡ್ಸ್ಕೊಂಡು ಹೋಗೋನು ಇವನೇ. ಯಾಕಂದ್ರೆ ಗೊತ್ತಿಲ್ಲ, ದೇವರು ಒಳ್ಳೆ ಕೆಲಸ ಮಾಡೋರ್ಗೆ ಜಾಸ್ತಿ ಆಯಸ್ ಕೊಡಲ್ಲ. ಸೊ ನನ್ಗೇನೇ ಹೆಚ್ಚು ಕಮ್ಮಿ ಆದ್ರೂ, ನನ್ಗೇನೇ ತೊಂದರೆ ಆದ್ರೂ, ನನ್ ಮುಂದೆ ಏನೇ ಆದ್ರೂ ಕೂಡ ಮುಂದಿನ ಎಲ್ಲಾ ಸಂಪೂರ್ಣ ಜವಾಬ್ದಾರಿ ನನ್ನ ಮಗ ನಿಭಾಯಿಸೋದು. ಅವನ ಅವನಿಗೆ ನಿಮ್ಮೆಲ್ಲರ ಆಶೀರ್ವಾದ ಇರ್ಲಿ, ಚೆನ್ನಾಗಿ ಓದ್ಲಿ, ಅವ್ನು ಇನ್ನೂ ಒಳ್ಳೆಯವನಾಗ್ಲಿ. ಸೊ ಆಶೀರ್ವಾದ ಇರ್ಲಿ. Thank you, thank you.